But RC, ನನಗೆ, ನಾನು ಅವ್ರನ್ನ RC ಅಂತಾನೆ ಕರೆಯೋದು. ಹಾಗಾಗಿ RC, ನಾನು ಇಷ್ಟೊಂದು ಖಡಕ್ಕಾಗಿರೋ ಒಬ್ಬ ವ್ಯಕ್ತಿ ಇಷ್ಟು ನೋವು ಒಳಗಿಟ್ಕೊಂಡಿದ್ರು ಅನ್ನೋದು ಇದೆಯಲ್ಲ ನನಗೆ.
ಸರ್, ನಂದೇ ಅಂತಲ್ಲ ಸರ್, ಎಲ್ಲರ ಜೀವನದಲ್ಲೂ ಇದೆ ಸರ್. ಎಲ್ಲರ ಜೀವನದಲ್ಲೂ ಕಷ್ಟಪಟ್ಟಿದ್ದಾರೆ. ನಾನೇನು ಹೊಸದಾಗೇನು ಇಲ್ಲ ಅಂದರೆ it's part of life, it's a part of it, it's there.
ಅದನ್ನು ಎದುರಿಸಿ ತನ್ನ ತನವನ್ನ ಇಟ್ಕೊಂಡು ಬದುಕೋದಿದೆಯಲ್ಲ RC, ಅದು ತುಂಬ ತಾಕತ್ ಬೇಕು.
ಹಾಂ ಸರ್, ಹ್ಞೂ ಸರ್. ಸರ್, ಈಗ Darshan ಅವರೇ ತೊಗೊಳ್ಳಿ sir, is a legendary ಏನೋ ಫ್ಯಾಮ್ಲಿ.
ಫ್ಯಾಮಿಲಿ.
ತೂಗುದೀಪ್ ಶ್ರೀನಿವಾಸ್ ಸರ್ ಎಂಥ ಆ್ಯಕ್ಟ್ರು, ಹಾಂ, ಅವ್ರು ಡೇಟ್ ನೋಡ್ಕೊಂಡು ರಾಜ್ಕುಮಾರ್ ಸರ್ ಡೇಟ್ ಅಡ್ಜಸ್ಟ್ ಮಾಡ್ಕೊತಿದ್ದಾರೆ. ಅಂಥ ವ್ಯಕ್ತಿ Darshan ಕಷ್ಟಪಟ್ಟಿಲ್ಲ ಸರ್.
ಕರೆಕ್ಟ್.
ಅವೆಲ್ಲ ನಾವೆಲ್ಲ ಯಾವ ಲೆಕ್ಕ ಸರ್? ಅಂದರೆ ಫ್ಯಾಮ್ಲಿ ಸಿನಿಮಾ ಬ್ಯಾಕ್ಗ್ರೌಂಡ್ ಇದ್ದವರೇ ಕಷ್ಟಪಟ್ಟಿದ್ದಾರೆ ಅಂದಮೇಲೆ ಸರ್ ನಾವು ಪಟ್ಟಿದ್ದೀವಿ, ಅದಕ್ಕೆ ನಾವು ಈಗ ಹಿಂಗಿದ್ದೀವಿ, ಚೆನ್ನಾಗಿದ್ದೀವಿ.
ಹಾಂ.
ನಾವು ಹಿಂದೆ ಕಷ್ಟಪಟ್ಟಿದ್ದಕ್ಕೆ ನಾವು ಹಿಂಗಿದ್ದೀವಿ. ಈಗ ಕಷ್ಟಪಡೋದ್ರೆ ಆಗಲ್ಲ.
<laughs>
ಸೊ ನಾವು ಗಾಡಿ ಓಡಿಸ್ಕೊಂಡು ಸರ್, ಸರ್ವಿಸ್ ಸ್ಟೇಷನು ಇತ್ತು ನಂದು,
ಹ್ಮ್. ಅಯ್ಯೋ ಹೌದಾ?
ಸರ್ವಿಸ್ ಸ್ಟೇಷನು ಇತ್ತು. ಹುಡುಗರು ಬರಲ್ಲ, ಗಾಡಿ ತೊಳಿಬೇಕು, ಗಾಡಿ ತೊಳಿತಾ ಇದ್ದೆ.
ಗಾಡಿ ತೊಳಿತಾ ಇದ್ರಿ?
ಹ್ಞೂ ಸರ್, ಅಂಡರ್ ಜಾಸ್ತಿ ಸರ್. ಈಗಲೂ ಈಗ ಬಿಡಿ ಎಲ್ಲ ಲೇಟೆಸ್ಟ್ ಬಂದ್ಬಿಟ್ಟಿದ್ದ ಗನ್ಗಳು, ಅವಾಗ ಇರಲಿಲ್ಲ ಸರ್ ಗನ್ನು.
ಗನ್, ಹೌದು. ಹಾ, ಆ ಪೈಪ್ ಹಿಡ್ಕೊಂಡು ಪೈಪನ್ನು ತುದಿ ಮಾಡಿ ಹಿಂಗ್ ಮಾಡ್ಬೇಕಿತ್ತು.
ಸರ್ ಪೈಪ್ ಹೆಂಗಿತ್ತು ಸರ್ ಅದು, ಸೈಕಲ್ ಟ್ಯೂಬ್ ಟೈರ್ಸ್ ಕಟ್ಕೋಬೇಕು, ಸ್ವಲ್ಪ ಚುರ್ರು ಅಂದರೆ ಕಟ್ಟಾಗ್ಬಿಡೋದು, ಅಯ್ಯೋ ಓಪನ್ ಆಗ್ಬಿಡೋದು ಹಂಗೆ.
ಹಾ ಹಾ. ಓ,
ಸೈಕಲ್ ಟ್ಯೂಬ್ನ ಹಿಂಗೆ ಕಟ್ಕೊಂಡ್ಬಿಟ್ಟು ಇಟ್ಕೊಂಡು ಹೊಡಿಯೋದು. ಸರ್ವಿಸ್ ಸ್ಟೇಷನ್ ಸರ್ವಿಸ್ ನಡೆಸಿದ್ದೀನಿ ಇಲ್ಲೇ 6 ಬ್ಲಾಕಲ್ಲಿ, 6 ಬ್ಲಾಕಲ್ಲಿ ದೂರನೂ ಇಲ್ಲ. ಸೊ ಇವೆಲ್ಲ ಮಾಡಿದ್ವಿ ಅದು ಒಂದ್ಸಲ ಅನ್ಸುತ್ತೆ, ಇಷ್ಟೆಲ್ಲ ಮಾಡಿ ದೇವ್ರನ್ನ ಇಷ್ಟು ಚೆನ್ನಾಗಿ ಇಟ್ಟಿದ್ದಾನೆ ಸರ್, ಇಲ್ಲ ಅಂತಲ್ಲ. ಇವೆಲ್ಲ ಮಾಡಿದ್ದಕ್ಕೆ ನಾವೀಗ ಚೆನ್ನಾಗಿರೋದು ಸರ್.
ಮೊದಲನೇ ಆಕ್ಟ್ ಮಾಡಿದ್ದಕ್ಕೆ ನೀವು ಪಡೆದ ಸಂಭಾವನೆ ಏನು ಮತ್ತು ಹೈಯೆಸ್ಟ್ ಸಂಭಾವನೆ ಎಷ್ಟಿತ್ತು?
ಕೋಟಿಗೊಬ್ಬಲ್ಲಿ
ಅಲ್ಲ, ಫಸ್ಟ್ ಸಂಭಾವನೆ, ಫಸ್ಟ್ ದುಡ್ಡು ಬಂತಲ್ಲ ಆಕ್ಟ್ ಮಾಡಿದ್ದಕ್ಕೆ.
ಸರ್ 500 ರೂಪಾಯಿ ಸರ್.
ಹಾ, 500 ರೂಪಾಯಿ.
ಸರ್ 500 ರೂಪಾಯಿ ಚೆಕ್ ಕೊಟ್ಟರು ಸರ್.
500 ರೂಪಾಯಿ ಚೆಕ್ ಕೊಟ್ಟಿದ್ದು, ಅದು ಫಸ್ಟ್ ಸಂಭಾವನೆ.
ಸೀರಿಯಲ್ 500 ರೂಪಾಯಿ ನಂಗೆ ಚೆಕ್ ಕೊಟ್ಟರು ಸರ್. First sir.
ಏನ್ ಫೀಲ್ ಇತ್ತು ಅವಾಗ 500 ಬಂದ?
ಸರ್ ಸರ್ 500 ರೂಪಾಯಿ ನೋಡಿದ್ರೆ ಅಂದರೆ ಆ ಮೇಕಪ್ ಹಾಕಿ ಬೆಳಗ್ಗೆಯಿಂದ ರಾತ್ರಿ ಕೂತಿದ್ದು ನೆನಪಾಗ್ತಿತ್ತು ಸರ್.
ಹಾ ಹಾ
ಅದೇನು ಮಾಡಿ ಸೀದಾ ತಂದು ನಾನು ಹೆಂಡತಿ ಕೈಲಿ ಕೊಟ್ಟೆ ಸರ್, ದೇವ್ರ ಮನೇಲಿ ಇಡು ಅಂತ.
ಹಾ. Okay,
That was my first cheque in profession, 500 rupees cheque.
cheque professionally.
ಅದಾದಮೇಲೆ ಈಗ ಬಿಡಿ sir, it has come to lakhs ಈಗ.
But ಇಂಡಸ್ಟ್ರಿಲಿ ನಾವು ಹಂಗೆ ಕೇಳಲೇ ಇಲ್ಲ. ಅಂದರೆ Ravi Chethan ಡಿಮ್ಯಾಂಡ್ ಮಾಡ್ತಾರೆ ಆ ಥರದ್ದೆಲ್ಲ ಈಗ ನಾವು ಕೇಳೂ ಇಲ್ಲ.
ಇಲ್ಲ ಸರ್, ಆ ಥರ sir, I am a director artist, I am a producer artist sir.
ನೆವರ್ ಎವರ್. ಹಾಂ, ಸಾಮಾನ್ಯ ಬೆಳೆದ ಮೇಲೆಲ್ಲ ಕೆಲವೊಂದ್ಸರಿ ಇರುತ್ತೆ ಆ ಥರ, ಬಟ್ ಆ ಥರದ್ದು ಇಲ್ಲ ನೀವು ಆ್ಯಕ್ಚುಲಿ.
ಇಲ್ಲ ಸರ್, ನನಗೆ ಬಿಲ್ಡಪ್ ಅನ್ನೋದು ಗೊತ್ತಿಲ್ಲ ಸರ್. ಬಿಲ್ಡಪ್ಪು ಅವೆಲ್ಲ ಗೊತ್ತಿಲ್ಲ ಸರ್ ನನಗೆ, ನಾನು ಕಲ್ತಿಲ್ಲ ಸರ್ ಅದನ್ನೆಲ್ಲ.
ಓಕೆ,
ಈಗ ನೆನ್ನೆ ಮೊನ್ನೆ ಬಂದವರೆಲ್ಲ ಮಾಡ್ತಾರೆ ಸರ್, ನಾವು ನೋಡ್ತೀವಿ ಇರ್ತೀವಲ್ಲ ಸರ್. ಒಂದೆರಡು ಸಿನಿಮಾ ಮಾಡಿರ್ತಾರೆ, ಒಂದೆರಡು ಸೀರಿಯಲ್ ಮಾಡಿರ್ತಾರೆ, ಏನು ಸರ್ ಅವ್ರಿಗೆ ಸರ್ ಏನು ಮಾಡ್ತೀರಾ ಸರ್?
300 ಸಿನಿಮಾ ನಿಮ್ಮದು, ಒಂದ ಎರಡ?
ಆಮೇಲೆ ಏನಾಗಿದೆ ಇನ್ನೊಂದು ಹೇಳ್ತೀನಿ ಸರ್, ಮೈನಸ್ ಏನು ಹೇಳ್ತೀನಿ ಅಂದರೆ, ಈಗಿನ ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಆಗಿದೆ ಸರ್.
ಪ್ಲೀಸ್. ಹಾಂ,
ಅವಾಗೆಲ್ಲ ಇರಲಿಲ್ವಲ್ಲ ಸರ್ ಏನು ಇವೆಲ್ಲ.
ಓಕೆ.
ಈಗ ಏನೋ ನಿಮ್ಮನ್ನು ಹೇಗೆ ಅಳಿತಾರೆ ಅಂದರೆ, ನಿಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಷ್ಟು, ಫೇಸ್ಬುಕ್ ಫಾಲೋವರ್ಸ್ ಎಷ್ಟು, ಇದು ನೋಡಿ ಅಳಿತಾರೆ.
ಹಾಂ, ಓಕೆ,
ಓ, ಇವರು ಇಷ್ಟು ಜನ ಇದ್ದಾರೆ ಅಂತ, ಫೇಮಸ್ಸು ಹಂಗೆಲ್ಲ ನೋಡ್ತಾರೆ ಸರ್.
ಇಷ್ಟು ಫೇಮಸ್ಸು. ಹಾಂ
ನಮ್ಗೆ ಅವು ಏನು ಗೊತ್ತಿಲ್ಲ ಸರ್. ನಾನು ಈಗಲೂ ಅಷ್ಟೇ, ನಾನು ಇನ್ಸ್ಟಾಗ್ರಾಮ್ ನನಗೆ ಗೊತ್ತಿಲ್ಲ ಸರ್. ನನ್ನ ಮಗ ಏನೋ ಹಾಕ್ಕೊಡ್ತಾನೆ, ಏನೋ ಮಾಡಿ ಏನೋ ಅಂತ ಹಿಂಗೆ ಅಂತೀನಿ ಅಷ್ಟೇ ಹೊರತು ನಾನು ಅದರಲ್ಲಿ ಆ್ಯಕ್ಟಿವ್ ಆಗಿಲ್ಲ.
ಹಾಂ,
ನಮಗದು ಗೊತ್ತಿಲ್ಲ ಸರ್.
ಅದರಿಂದ ನಿಮ್ಗೆ ಬೇಜಾರು ಇಲ್ಲ ಅಲ್ವಾ?
ನನಗೇನು ಬೇಜಾರಿಲ್ಲ ಸರ್.
ಹಾಂ, ಓಕೆ.
ನಾನು ಇರೋದು ಹಿಂಗೆ ಸರ್. ಈ ಸಿನಿಮಾ ಮಾಡಿ ಜನ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ ಸರ್, ಅಷ್ಟೇ ಸಾಕು ಸರ್. ಇನ್ನೇನು ಬೇಕು ಸರ್? ನಾನು ಜನ ಸಂಪಾದನೆ ಮಾಡಿದ್ದೀನಿ ಸರ್. ರೋಡಲ್ಲಿ ನಡ್ಕೊಂಡ್ರೆ ಬಂದು ಫೋಟೋ ಹೊಡ್ಸ್ಕೊಂತಾರೆ, ಬಂದು ಮಾತಾಡ್ತಾರೆ, ಅಷ್ಟು ಸಾಕು.
ಅದಕ್ಕಿಂತ ಪ್ರೀತಿ ವಿಶ್ವಾಸ ಏನು ಬೇಕು?
ಇನ್ನೇನು ಸರ್ ಬೇಕು? ಅದೇ ನಾನು ಗಳಿಸಿರೋದು ಸರ್.
ಪಬ್ಲಿಸಿಟಿ ಏನೇನು ಬೇಕು?
ನಾನು ದುಡ್ಡು ಮಾಡಿಲ್ಲ, ಅಷ್ಟು ಗಳಿಸ್ಕೊಂಡಿದ್ದೀನಿ ಸರ್. ಅಷ್ಟೇ ಬೇಕಾಗಿದೆ ಲೈಫಲ್ಲಿ. ಈಗ ಅದು ನೆಕ್ಸ್ಟ್ ಲೆವೆಲ್ ಬಂದಿರೋದು ನಿಮ್ಮ ಇನ್ಸ್ಟಾಗ್ರಾಮು ಇದು ಅದು ಎಲ್ಲ ಚೆಕ್ ಮಾಡ್ಕೊಂಡು ನಿಮ್ಗೆ ಯಾವುದೋ ಶೋ ಕರಿಬೇಕು ಅಂದರೆ ಇವ್ನಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಇವ್ನು ನೋಡು ಫೇಮಸ್ಸಾ, ಇವ್ನಿಗೊಂದು ಕ್ಯಾರೆಕ್ಟರ್ ಕೊಡ್ಬೇಕಾದ್ರೆ ಇವ್ನು ನೋಡ್ಕೋ ಎಷ್ಟು ಫಾಲೋವರ್ಸ್ ಇದ್ರು, ಇವೆಲ್ಲ ನೋಡ್ತಾರೆ ಸರ್.